Hi, hello, ನಮಸ್ತೆ, welcome to Sowmya Siri Kannada. ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ವುಮೆನ್ಸ್ ಡೇ. ವುಮೆನ್ಸ್ ಅಂದರೆ ಎಲ್ಲರ ಮನೇಲೂ ಇರೋ ಅಂಥ ಏಕೈಕ ಜೀವ ಅದು. ಸೊ ವಿಮೆನ್ಸ್ ಇಲ್ಲದಿರೇ ಈ ಜಗತ್ತನ್ನ ನಾವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂತಹ ಮಹಿಳೆಯರಿಗೆ ಗೌರವ ಮತ್ತು ಪ್ರೀತಿನ ನೀಡಿ ನಾವು ಪ್ರತಿ ವರ್ಷ ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆ ಆಚರಿಸ್ತೇವೆ. ಸೊ ಇವತ್ತಿನ ದಿನ ನಾವು ನಿಮ್ಮ ತಾಯಿ, ಸಹೋದರಿ, ಮಗಳು, ಹೆಂಡತಿ ಅಥವಾ ನಿಮ್ಮ ಸ್ನೇಹಿತರಿಗೆ ಮಹಿಳಾ ದಿನಾಚರಣೆ ಸ್ಪೆಷಲ್ ಆಗಿ ವಿಶ್ ಮಾಡಿ. ಮಹಿಳೆ ಅಂದರೆ ಸ್ಫೂರ್ತಿ, ಮನೆಯ ನಂದಾದೀಪ, ಸೌಂದರ್ಯದ ಗಣಿ, ಸಹನಾಮಯಿ. ಹೆಣ್ಣು ಪ್ರಕೃತಿ, ಹೆಣ್ಣು ಸಂಸ್ಕೃತಿ, ಕಾಪಾಡಿಕೊಂಡರೆ ಉಳಿವು. ಮಹಿಳೆಯ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ಮಹಿಳೆ ಮಮತೆಯ ಕರ್ತವ್ಯದ ಆಗರ, ಪ್ರೀತಿ, ವಾತ್ಸಲ್ಯ, ತಾಳ್ಮೆ, ಕರುಣೆ, ಅಕ್ಕರೆಯ ಸಾಗರ, ಸಮಯ ಪ್ರಜ್ಞೆ, ಶಿಸ್ತಿನ ಸಿಪಾಯಿ. ಹೆಣ್ಣು ಜಗದ ಕಣ್ಣು. ಹೆಣ್ಣು ಜೀವ ಕೊಡುವ ತಾಯಿಯಾಗಿ, ಧೈರ್ಯ ತುಂಬುವ ಅಕ್ಕ ತಂಗಿಯಾಗಿ, ಜೀವನಕ್ಕೆ ದಾರಿ ದೀಪವಾಗಿ, ಮನೆ ಮನಗಳಲ್ಲಿ ಬೆಳಗುವ ಮಹಿಳೆಯಾಗಿ, ಮಗಳಾಗಿ, ಪ್ರತಿ ಮೈಲುಗಲ್ಲಿನಲ್ಲೂ ಜೊತೆಯಾಗಿ ಇರುವ ನಮಗೆ ನಿಮಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸರ್ವ ಬಾಂಧವ್ಯವನ್ನು ನಿಭಾಯಿಸಿ, ತನ್ನವರ ಸಾಧನೆಗೆ ಪ್ರೋತ್ಸಾಹಿಸಿ, ಬೆಂಗಾವಲಾಗಿ ನಿಂತು ಗೆದ್ದರು ಸೋತರು ಮುನ್ನಡೆಯುವ ನಿಮಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇದ್ದೆಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಕ್ಷಮೆಯ ಧರಿತ್ರಿ, ದೇವತೆಯ ಪ್ರತಿರೂಪ ನೀನು.
ಸೊ ಮನೇಲಿರುವಂಥ ಪ್ರತಿಯೊಬ್ಬರೂ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡಿ.
ಮುಂದೆ ಬೆಂದರು ವಿಮಾನವ.
ತಾಯಿ ಆಗಿರಲಿ, ಅಕ್ಕ ತಂಗಿ ಆಗಿರಲಿ, ಸ್ನೇಹಿತರಾಗಲಿ, ಯಾರಿಗೇ ಆಗಲಿ ರೆಸ್ಪೆಕ್ಟ್ ಮಾಡಿ. ಯಾಕಂದರೆ ಹೆಣ್ಮಕ್ಳು ನಾವು ಎಕ್ಸ್ಪೆಕ್ಟ್ ಮಾಡೋದು ರೆಸ್ಪೆಕ್ಟ್ ಅಷ್ಟೇ.